ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ದಿಶುಸೀದ ಗಣಪತೆ ಗಣೇಶ ತ್ವಾಮ ಆಹುರ್ವಿಪ್ರತಮಂ ಕವೀನಾಂ ನರುತೆ ತ್ವತ್ಕ್ರಿಯತೆ ಕಿಂಚನಾರೇ ಮಹಾಮರ್ಕಂ ಮಾಘವಂ ಚಿತ್ರಮರ್ಚ. ಭಾದ್ರಪದ ಚೌತಿಯ ದಿನದಂದು ಚಂದ್ರದರ್ಶನ ಮಾಡಿದ್ದಕ್ಕಾಗಿ ಆ ದೋಷ ಪರಿಹಾರಕ್ಕಾಗಿ ಸ್ಯಮಂತಕ ಉಪಾಖ್ಯಾನವನ್ನು ಕೇಳಬೇಕು ಅಂತ ಹಿರಿಯರು ಒಂದು ಸಂಪ್ರದಾಯವನ್ನು ಮಾಡಿಕೊಟ್ಟಿದ್ದಾರೆ. ಸ್ಯಮಂತಕ ಉಪಾಖ್ಯಾನ ಇದು ಅಪವಾದ ಬಂದಾಗ ಆ ಅಪವಾದದಿಂದ ಪರಿಹಾರ ಆಗುವಂತಹ ಕ್ರಮ ಶ್ರೀಮದ್ ಭಾಗವತದ ದಶಮಸ್ಕಂದದಲ್ಲಿ ನಮಗೆ ತೋರಿಸಿಕೊಡ್ತಾರೆ. ಎರಡು ವಿಚಾರಗಳನ್ನು ನಾವಿಲ್ಲಿ ತಿಳಿಬೇಕು. ಒಂದು, ನಮ್ಮಿಂದ ಆಗುವಂತಹದ್ದು, ಇನ್ನೊಬ್ಬರು ನಮ್ಮ ಮೇಲೆ ಹಾಕುವಂತಹದ್ದು. ನಮ್ಮಿಂದ ಆಗೋದು ಅಪರಾಧ, ಇನ್ನೊಬ್ಬರು ನಮ್ಮ ಮೇಲೆ ಮಾಡೋದು ಅಪವಾದ. ನಾವು ಅಪರಾಧಗಳಿಗೆ ಅಂಜಬೇಕೇ ವಿನಃ ಅಪವಾದಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಅಪರಾಧ ನಾನು ಮಾಡಿದಾಗ ಆಗುವಂಥದ್ದು, ಅಪವಾದ ದಾರಿ ಒಳಗೆ ಹೋಗೋರು ನಮ್ಮ ಬಗ್ಗೆ ಮಾ ಹೇಳಿದರೂ ಅದು ಅಪವಾದವಾಗ್ತದೆ. ಈ ಅಪವಾದ ಬಂದಾಗ ಏನು ಮಾಡಬೇಕು ಅಂದರೆ, ಕೃಷ್ಣನಿಗೆ ಬಂದ ಅಪವಾದ ಯಾವ ರೀತಿಯಾಗಿ ಪರಿಹಾರ ಮಾಡಿಕೊಂಡ ಅನ್ನುವ ಕಥೆಯನ್ನು ನಾವು ಕೇಳಿದ್ವಿ ಅಂತಂದರೆ ನಮ್ಮ ಅಪವಾದಗಳು ಕೂಡ ಪರಿಹಾರ ಆಗ್ತವೆ ಆ ಕೃಷ್ಣನ ಸ್ಮರಣೆಯಿಂದ ಅನ್ನುವುದನ್ನು ನಮಗೆ ಈ ಸ್ಯಮಂತಕ ಉಪಾಖ್ಯಾನ ತೋರಿಸಿಕೊಡ್ತದೆ. ಸ್ಯಮಂತಕ ಉಪಾಖ್ಯಾನ ಕೇಳಲಿಕ್ಕೆ ಸಾಕ್ಷಾತ್ ಗಣಪತಿಯೇ ಹೇಳಿದಂತಹದ್ದು. ಗಣಪತಿ ಹೊಟ್ಟೆ ತುಂಬ ಊಟ ಮಾಡಿ ಗಜದ ಮುಖವನ್ನು ಇಟ್ಟುಕೊಂಡು ಲಂಬೋದರನಾಗಿ ಪುಟ್ಟದಾದಂತಹ ವಾಹನ ಇಲಿ ಅದರ ಮೇಲೆ ಹೋಗ್ತಾ ಇದ್ದಾನೆ. ಹೋಗುವಾಗ ಇನ್ನೂ ಫಾಸ್ಟ್ ಹೋಗು, ಇನ್ನೂ ಫಾಸ್ಟ್ ಹೋಗು ಅಂತಂದ. ಪಾಪ ಇಲಿ ತನ್ನ ಸಾಮರ್ಥ್ಯಕ್ಕೂ ಮೀರಿ ಜೋರಾಗಿ ಹೋಗ್ತಾ ಇರಬೇಕಾದಾಗ ಗಣೇಶನ ಭಾರವನ್ನು ತಡೆಯದೇನೆ ಇಲಿ ಉಳುತ್ತದೆ. ಯಾವಾಗ ಇಲಿ ಉಳುತೋ ಅದರ ಮೇಲೆ ಕೂತಂತಹ ಗಣೇಶನು ಉಳಿದ.
ಈ ಸಣ್ಣ ಮಕ್ಕಳಲ್ಲಿ ನೋಡ್ತಿರ್ತೇವೆ ನಾವು, ಅಂದ್ರೆ ಬಿದ್ದಾಗ ಅಳೋದಿಲ್ರಿ ಅವು. ಬಿದ್ದಾಗ ಯಾರೂ ನೋಡಿದ್ದಿಲ್ಲ ಅಂತಂದ್ರೆ ತಾವೇ ಝಾಡಿಸ್ಕೊಂಡು ಎದ್ದು ಮುಂದೆ ಹೋಗ್ಬಿಡ್ತಾವೆ. ಅವು ಬಿದ್ದಾಗ ಯಾರಾದರೂ ಅಯ್ಯೋ ಅಯ್ಯೋ ಬಿದ್ಯಾ ಅಂತ ಯಾರಾದರೂ ಅಂದ್ರು ಅಂತ ಹೇಳಂತಂದ್ರೆ ಜೋರಾಗಿ ಅಳ್ಲಿಕ್ಕೆ ಚಾಲು ಮಾಡ್ತಾವೆ. ಅಂದ್ರೆ ಅವಕ್ಕೆ ಅವಮಾನ ಆದಂಗ, ನಾನು ಬಿದ್ದ ಕೂಡಲೇ ಇವ್ರು ನನ್ನ ನೋಡಿದ್ರು ಅದು ಅವಮಾನ ಆದಂಗ. ಸೊ ಜಗತ್ತಿನ ನಿಯಮ ಏನು? ಬಿದ್ದಾಗ ಯಾರಿಗೂ ಅವಮಾನ ಆಗೋದಿಲ್ಲ. ಬಿದ್ದಾಗ ಯಾರಾದರೂ ನೋಡಿದಾಗ ಅವಮಾನ ಆಗ್ತದೆ. ಬಿದ್ದಾಗ ಯಾರಾದರೂ ನೋಡಿದ್ರು ಅವ್ರು ನಮ್ಮವರೇ ಆಗಿದ್ರು ಅಂತಂದ್ರೆ ಸ್ವಲ್ಪ ಅವಮಾನ ಆಗ್ತದೆ. ನೋಡಿದಾಗ ಯಾರಾದರೂ ನಕ್ಕು ಬಿಟ್ರು ಅಂತೇಳಿ ಅಂತಂದ್ರೆ ಭಯಂಕರ ಅವಮಾನ ಆಗ್ತದೆ. ಗಣಪತಿ ಬಿದ್ದಾಗ ಯಾರೋ ನಕ್ಕರು, ಸುತ್ತಲೂ ನೋಡಿದ, ಯಾರು ಅಂತೇಳಿ ಅಂತಂದ್ರೆ ಚಂದ್ರ. ಚಂದ್ರ ನಕ್ಕಾಗ ನಾನು ಬಿದ್ದಾಗ ನೀನು ನಕ್ಕಿ ಅಂತನ್ನುವುದಕ್ಕೆ ಚಂದ್ರನಿಗೆ ಶಾಪ ಕೊಡ್ತಾನೆ ಗಣಪತಿ, ನೀನು ಕ್ಷಯರೋಗದಿಂದ ಬಳಲು. ಪ್ರಾರ್ಥನಾ ಮಾಡ್ಕೊಂಡ ಚಂದ್ರ, ಹಂಗಂದ್ರೆ ಹೆಂಗಪ್ಪ ಅವೆಲ್ಲ ಹಿಂಗೆಲ್ಲ ಶಾಪ ಕೊಡಬಾರದು, ಪರಿಹಾರ ಅದಕ್ಕೊಂದು ಸ್ವಲ್ಪ ಹೊಳ್ಳಿ ತಕ್ಕೋ. ಹಂಗಂದ್ರೆ ಶಾಪ ಅಂತರೂ ಹೊಳ್ಳಿ ಕೊಡ್ಲಿಕ್ಕೆ ಆಗೋದಿಲ್ಲ, ಕ್ಷಯ ಪೂರ್ಣ ಕಂಪ್ಲೀಟ್ ಆಯಿತು ಅಂತ ಹೇಳಿ ಅಂತಂದ್ರೆ ಮತ್ತೆ ವೃದ್ಧಿ ಆಗುವಂತ. ಸೊ ಎರಡೂ ಇದ್ದಿದ್ದರಿಂದ ಹದಿನೈದು ದಿವಸ ಚಂದ್ರನಿಗೆ ಕ್ಷಯ ಹ್ರಾಸ, ಹದಿನೈದು ದಿನ ವೃದ್ಧಿ. ಅಂದರೆ ಶುಕ್ಲ ಪಕ್ಷದಲ್ಲಿ ವೃದ್ಧಿ ಆಗ್ತಾನೆ, ಕೃಷ್ಣ ಪಕ್ಷದಲ್ಲಿ ಕ್ಷಯಗೊಳ್ತಾನೆ. ಆದರೆ ಗಣೇಶ ಹೇಳ್ತಾನೆ, ನನ್ನ ಹುಟ್ಟಿದ ಹಬ್ಬದ ದಿವಸ ಯಾರು ನಿನ್ನನ್ನು ನೋಡ್ತಾರೋ ಅವರು ಮಿಥ್ಯಾಪವಾದಕ್ಕೆ ಒಳಗಾಗಲಿ, ನೋಡಬಾರ್ದು. ನಮ್ಮ ಹಣೆ ಬಾರ ಹೆಂಗದ್ರಿ, ಇವತ್ತ ಕಾಣ್ತಾನೆ ಗಣಪ ಚಂದಪ್ಪ. ದಿವಸ ಏನು ನಾವು ಕಣ್ಣೆತ್ತಿ ಚಂದಪ್ಪನನ್ನು ನೋಡುವುದಿಲ್ಲ, ಆದ್ರೆ ಇವತ್ತು ಏನೋ ಗಾಡಿ ಮೇಲೆ ಹೊಂಟಾಗ ಕಾಣ್ತಾನ, ಸುಮ್ಮನೆ ನಿಂತಾಗ ಕಾಣ್ತಾನ. ಅದಕ್ಕೆ ಇಂತಹ ಅಕಸ್ಮಾತ್ ಚಂದ್ರ ದರ್ಶನವಾದರೆ ಆ ದೋಷ ಪರಿಹಾರಕ್ಕಾಗಿ ನಾವು ಸ್ಯಮಂತಕ ಉಪಾಖ್ಯಾನವನ್ನು ಕೇಳಬೇಕು ಅಂತ ಹೇಳ್ತಾರೆ. ಸಿದ್ಧಾಂತದ ರೀತ್ಯ ಚಂದ್ರನಕ್ಕಿಂತಲೂ ಗಣಪತಿಯಕ್ಕಿಂತಲೂ ಚಂದ್ರ ದೊಡ್ಡವ. ಆಕಾಶದಲ್ಲಿ ನಕ್ಷತ್ರನಾಗಿ ಚಂದ್ರ ಇದ್ದಾನೆ, ಆಕಾಶಕ್ಕೆ ಅಭಿಮಾನಿಯಾದಂಥವನು ಗಣಪತಿ. ತಾರತಮ್ಯ ಗುಣಗಳ ಅನುಸಾರವಾಗಿ ಈ ರೀತಿಯಾಗಿ ಹೇಳಲಿಕ್ಕೆ ಬರುವುದಿಲ್ಲ. ಆದರೂ ಇಲ್ಲಿ ಚಂದ್ರ ಚಂದ್ರನಿಗೆ ಗಣಪತಿ ಶಾಪ ಕೊಟ್ಟಾಗ ಆ ಶಾಪವನ್ನು ಚಂದ್ರ ಸ್ವೀಕಾರ ಮಾಡಿದ. ಚಂದ್ರ ಹೇಳ್ತಾನೆ, ಹಾಗಾದ್ರೆ ಗಣ ಚೌತಿ ದಿವಸ ಚಂದ್ರ ನನ್ನ ದರ್ಶನವನ್ನು ಮಾಡಿದ್ರೆ ಮತ್ತು ಪಾಪ ಅವ್ರ ಹಣೆ ಬಾರೇನು? ಯಾರು ಚೌತಿ ಚಂದ್ರನ ದರ್ಶನವನ್ನು ಮಾಡ್ತಾರೋ ಅವರಿಗೆ ಮಿಥ್ಯಾಪವಾದ ಕಟ್ಟಿಟ್ಟ ಬುತ್ತಿ. ಅಕಸ್ಮಾತ್ ಅಪವಾದ ಬರಬಾರದು ಅಂತೇಳಿ ಅಂತಂದ್ರೆ ಸ್ಯಮಂತಕ ಉಪಾಖ್ಯಾನವನ್ನು ಕೇಳಬೇಕು. ಅದರಿಂದ ಅವರ ಮಿಥ್ಯಾಪವಾದದ ರೇಷಿಯೋ ಕಮ್ಮಿ ಆಗ್ತದೆ. ಹಾಗಾದರೆ ಸ್ಯಮಂತಕ ಉಪಾಖ್ಯಾನ ಯಾವುದಿದು? ಭಾಗವತದ ದಶಮಸ್ಕಂದದಲ್ಲಿ ಬರುವಂತಹ ಅನೇಕ ಉಪಾಖ್ಯಾನಗಳಲ್ಲಿ ಈ ಸ್ಯಮಂತಕ ಉಪಾಖ್ಯಾನ ಅಂತನ್ನುವುದು ಒಂದು. ಸತ್ರಾಜಿತ ಅಂತ ಒಬ್ಬ ರಾಜ. ಈ ಸತ್ರಾಜಿತ ರಾಜ ಸೂರ್ಯೋಪಾಸಕ. ಸೂರ್ಯೋಪಾಸಕ ಅಂತಂದ್ರೆ ನಮ್ಮಲ್ಲಿಯೂ ಬೇಕಾದಷ್ಟು ಜನ ಸೂರ್ಯೋಪಾಸನ ಮಾಡೋರು ಇರ್ತಾರೆ. ನಾವು ಮಾಡೋ ಸೂರ್ಯೋಪಾಸನ ಹೆಂಗ ಅಂತಂದ್ರೆ ಬೆಳಿಗ್ಗೆ ಮಿಣಿ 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 ಸೂರ್ಯ ನೆತ್ತಿ ಮೇಲೆ ಬಂದಾಗ ನಾವೇನು ಹೇಳ್ತೀವಲ್ಲ ಅದು ಸೂರ್ಯೋಪಾಸನ. ಹಂಗಲ್ಲ, ಸೂರ್ಯೋಪಾಸನ ಅಂತಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿಕೊಂಡು ಅರುಣೋದಯ ಕಾಲದಲ್ಲಿ ಸೂರ್ಯನನ್ನ ಕುರಿತು ಸೂರ್ಯಾಂತರ್ಯಾಮಿಯಾದ ನಾರಾಯಣನ ಜಪ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಇದು ಎಲ್ಲಿ ತನಕ ಮಾಡಬೇಕು? ಸೂರ್ಯ ಇರುವವರೆಗೂ ಮಾಡಬೇಕು. ಅಂದರೆ ಸೂರ್ಯೋದಯದಕ್ಕಿಂತ ಪೂರ್ವದಿಂದ ಪ್ರಾರಂಭ ಮಾಡಿಕೊಂಡು ಸೂರ್ಯಾಸ್ತ ಆಗುವವರೆಗೂ ಸೂರ್ಯನ ಉಪಾಸನ ಮಾಡೋದು ಇದು ಸೂರ್ಯೋಪಾಸನ. ನಿತ್ಯ ಮಾಡ್ತಿದ್ದ ಸತ್ರಾಜಿತ. ಬೆಟ್ಟದ ಮೇಲೆ ಹೋಗಿ ಕೂತು ಏಕಾಂತದಲ್ಲಿ ಸೂರ್ಯಾಂತರ್ಯಾಮಿಯಾದ ನಾರಾಯಣನ ಉಪಾಸನ ಮಾಡ್ತಿದ್ದ. ದಿವಸ ಬಂದ ಮೇಲೆ ಅದು ಎಷ್ಟು ಸಲಿಗೆ ಬೆಳೀತು ಸೂರ್ಯನ ಜೊತೆಗೆ ಸತ್ರಾಜಿತಂದು ಅಂತಂದ್ರೆ, ಸೂರ್ಯ ತಾನೇ ಸ್ವತಃ ಕೆಳಗಿಳಿದು ಬಂದು ಇವನ್ ಜೊತೆಗೆ ಮಾ ಹರಟೆ ಹೊಡ್ಕೋತ ಕೂಡ್ತಿದ್ದ. ಫ್ರೆಂಡ್ಸ್ ಕೂಡ್ತೇವಲ್ಲ ಹಂಗ. ಅದನ್ನು ಬಂದು ಊರಾಗ ಹೇಳ್ತಿದ್ದ, ಇವತ್ತು ಸೂರ್ಯ ಬಂದಿದ್ದ ನನ್ನ ಭೇಟಿ ಆಗ್ಲಿಕ್ಕೆ, ಹಿಂಗಂದ ಹಂಗಂದ, ಹೆಂಡತಿ ಮುಂದೆ ಹೇಳ್ತಿದ್ದ, ಮಕ್ಕಳ ಮುಂದೆ ಹೇಳ್ತಿದ್ದ, ಗೆಳೆಯರ ಮುಂದೆ ಹೇಳ್ತಿದ್ದ. ಎಲ್ಲರೂ ಅವನನ್ನು ಹುಚ್ಚ ಅಂತ ಅನ್ಲಿಕತ್ರು. ಯಾರು ನಂಬುತ್ತಾರ? ಈಗ ಪ್ರೂಫ್ ಬೇಕಲ್ರಿ. ಹೆಂಡತಿ ಮಕ್ಕಳು ನಾನು ಮೋದಿನ ಭೇಟಿಯಾಗಿ ಬಂದೀನಿ ಅಂತ ಹೇಳಿದ್ರೆ ಒಂದು ಸೆಲ್ಫಿ ತಕೊಂಡೇನು ಅಂತ ಕೇಳ್ತಾರೆ. ಇವತ್ತು ಎಲ್ಲದಕ್ಕೂ ಒಂದು ಪ್ರೂಫ್ ಬೇಕು. ಸೂರ್ಯನನ್ನ ಸೂರ್ಯನ ಜೊತೆಗೆ ಮಾತಾಡಿ ಬಂದೀನಿ ಅಂತ ಹೇಳಿ ಅಂತಂದಾಗ ಆಕಿ ಹೆಂಡತಿ ಹೇಳ್ತಾಳೆ, ಒಂದು ಕೆಲಸ ಮಾಡಿ, ಎಲ್ಲ ನಾನು ನಂಬ್ತೀನಿ ನಿಮ್ಮ ಹೆಂಡತಿಯಾಗಿ, ಬಾಕಿದವರೆಲ್ಲ ನಂಬಕ್ಕಲ್ಲ, ಅದಕ್ಕೆ ಒಂದು ಕೆಲಸ ಮಾಡ್ರಿ, ಇವತ್ತು ಸೂರ್ಯ ಭೇಟಿ ಆಗ್ಲಿಕ್ಕೆ ಬಂದಾಗ ಒಂದೇನಾದರೂ ಗಿಫ್ಟ್ ಅಂತೇಳಿ ಇಸ್ಕೊಂಡು ಬರ್ರಿ.
ಈಗ ಹೇಳ್ತಾರಲ್ಲ, ದುಬೈಗೆ ಹೋದ್ರೆ ಕೇಸರ ತೊಗೊಂಬರ್ರಿ, ಜಪಾನಿಗೆ ಹೋದ್ರೆ ಅವು ಇಲೆಕ್ಟ್ರಿಕ್ ಐಟಮ್ ತೊಗೊಂಬರ್ರಿ, ಹಂಗೆ ಹೇಳಿದ ಹಂಗೆ ಸೂರ್ಯ ಭೇಟಿ ಆದಾಗ ಒಂದು ಏನಾದರೂ ಇಸ್ಕೊಂಡು ಬರ್ರಿ ಅಂತಂದಾಗ ಸೂರ್ಯ ಮತ್ತು ಸತ್ರಾಜಿತ ಇಬ್ಬರು ಮಾತಾಡಬೇಕಾದಾಗ ಯಾಕೋ ಒಂಥರ ಇದೆಯಲ್ಲ, ಇಲ್ಲ ನಾನು ನಿನ್ನ ಜೊತೆಗೆ ಮಾತಾಡ್ತೀನಿ, ನೀನು ನನ್ನ ಜೊತೆಗೆ ಹರಟೆ ಹೊಡಿತೀಯ ಅಂತಂದ್ರೆ ಯಾರೂ ಒಪ್ಪುವಲ್ರು, ಅದಕ್ಕೊಂದು ಏನಾದರೂ ಕೊಟ್ಟಿ ಅಂತೇಳಿ ಅಂತಂದ್ರೆ ನಮ್ಮ ಮೂರು ಮಂದಿಗೆ ನಾನು ತೋರಿಸ್ತೇನೆ, ನೀ ನನ್ನ ಗೆಳೆಯ ಅಂತನ್ನೋದು ಗೊತ್ತಾಗ್ತದೆ. ಅಷ್ಟೇನಾ ಅಂತಂದು ತನ್ನ ಕೊರಳಲ್ಲಿ ಇರುವಂತಹ ಸ್ಯಮಂತಕ ಮಣಿಯನ್ನು ಸತ್ರಾಜಿತನಿಗೆ ಕೊಡ್ತಾನೆ. ಕೊಟ್ಟು ಹೇಳ್ತಾನೆ, ಇದು ಸಾಮಾನ್ಯವಾದ ಮಣಿಯಲ್ಲ, ಬಹಳ ಪವಿತ್ರವಾದದ್ದು, ಶೌಚಾಚಾರದಿಂದ ಇರಬೇಕು, ಮಡಿ ಮೈಲಿಗೆ ಎಲ್ಲ ಪಾಲಿಸ್ಬೇಕು, ದಿನನಿತ್ಯದಲ್ಲಿ ಪೂಜೆ ಮಾಡಬೇಕು. ಈ ಮಣಿಯ ವೈಶಿಷ್ಟ್ಯ ಏನು ಅಂತೇಳಿ ಅಂತಂದ್ರೆ ದಿವಸ ಎಂಟು ಭಾರ ಬಂಗಾರ ಕೊಡ್ತದೆ ಇದು. ಎಂಟು ಭಾರ ಅಂತಂದ್ರೆ ಎಂಟು ತೊಲಿ ಅಂತ ಅನ್ಕೊಳ್ರಿ, ಹೆಚ್ಚು ಕಡಿಮೆ. ಇಂಟು ಸಿಕ್ಸ್ಟಿ ಸೆವೆಂಟಿ ಈಗೇನು ನಡೆದ ರೇಟ್ ಗೊತ್ತಿಲ್ಲ, ನಾವು ಭಾಳ ದಿವಸ ತೊಗೊಂಡಿಲ್ಲ. ನಿಮ್ಮ ಲಗ್ನದ ಟೈಮದ್ದು ಹೇಳಬೇಡ್ರಿ, ಫಾರ್ಟಿ ಫೋರ್ ಅಂತ. ನಿಮ್ಮ ಲಗ್ನದಾಗಿತ್ತನ ನಲ್ವತ್ನಾಲ್ಕು ಸಾವಿರ ರೂಪಾಯಿ? ಹಾಂ, ಎಷ್ಟದ ಈಗ? ಎಪ್ಪತ್ತೆಂಟು ಅಂತ ನೋಡ್ರಲ್ಲ, ಎಲ್ಲಿದ್ರಿ ಏನು? ಎಂಟು ತೊಲಿ ಇಂಟು ಎಪ್ಪತ್ತೆಂಟು ಸಾವಿರ ದಿವ್ಸಕ್ಕೆ ಅಷ್ಟು ಬಂಗಾರ ಬರ್ತಿತ್ತು. ಆದ್ರೆ ಸೂರ್ಯ ಹೇಳ್ತಾನೆ, ಇದನ್ನ ನಿನ್ನ ಪರ್ಸನಲ್ ಯೂಸ್ ಮಾಡಬಾರ್ದು, ಪರೋಪಕಾರಕ್ಕಾಗಿ ಇಡಬೇಕು, ನಿತ್ಯ ಪೂಜೆ ಆಗಬೇಕು ಈ ಮಣಿಗೆ, ಅವಶ್ಯ ಆಗಲಿ ಅಂತಂದ ತಗೊಂಡು ಹೋದ. ಊರಾಗಿನ ಮಂದಿ ಎಲ್ಲರೂ ಅದನ್ನು ನೋಡಿ ಆಶ್ಚರ್ಯಪಟ್ಟರು. ನಿತ್ಯ ಪೂಜೆ ಮಾಡ್ತಿದ್ದ, ಹೊಸಾದು ಬಂದದ ಅಂತಂದ ಕೂಡ ಎಲ್ಲರಿಗೂ ಕುತೂಹಲ, ಪ್ರದರ್ಶನಕ್ಕಂಥೇಳಿ ಇಟ್ಟಾವು. ದಿವಸ ಒಬ್ರು ಬರೋರು, ನಿನ್ನ ಕಡೆ ಏನೋ ಒಂದು ಮಣಿ ಅದಂತೆಲ್ಲ ತೋರಿಸು ಅನ್ನೋರು, ಕಪಾಟ್ನಾಗಿನ ತೆಗೆದು ಅವ್ರಿಗೆ ತೋರಿಸಿ ಮತ್ತು ದೇವ್ರ ಪೆಟ್ಟಿಗೆ ಒಳಗಿಡು, ದೇವ್ರ ಪೆಟ್ಟಿಗೆ ಒಳಗಿಡೋದು ಕಷ್ಟ ಆಗ್ತಿತ್ತು. ಹೊರಗೆ ಇಟ್ಬಿಟ್ಟ. ದಿವಸ ಪಾಳೆ ಹಚ್ಚಿದ್ರು ಊರಾಗಿನ ಜನ ಎಲ್ಲ ಬಂದು ದಿವಸ ಪಾಳೆ ಹಚ್ಚಿ ನೋಡ್ಲಿಕ್ಕತ್ರು. ಹಿಂಗೆ ಎಲ್ಲರೂ ನೋಡು ಮುಂದಾಗ ಕೃಷ್ಣನೂ ಬಂದು ಆ ಸ್ಯಮಂತಕ ಮಣಿಯನ್ನು ನೋಡಿದ. ಸ್ಯಮಂತಕ ಮಣಿಯನ್ನು ನೋಡಿ ಸತ್ರಾಜಿತನಿಗೆ ಹೇಳ್ತಾನೆ, ಸತ್ರಾಜಿತ, ಇದನ್ನ ನೀ ಇಟ್ಕೋಬೇಡ, ಯಾಕಂತಂದ್ರೆ ದೇವರಿಗೆ ಬೆಳ್ಳಿ ಕಿರೀಟ, ಬಂಗಾರದ ಕಿರೀಟ, ವಜ್ರ ಕಿರೀಟ ಇವನು ಮಾಡೋದು ದೊಡ್ಡದಲ್ಲ, ಅದನ್ನು ಮೇಂಟೈನ್ ಮಾಡೋದಾಗಬೇಕು, ಇನ್ಫ್ರಾಸ್ಟ್ರಕ್ಚರ್ ಹಂಗಿರ್ಬೇಕು. ಅದಕ್ಕೆ ಕೃಷ್ಣ ಹೇಳ್ತಾನೆ, ಭಾಳ ಪವಿತ್ರವಾದದ್ದು ಇದು, ಭಾಳ ಕಿಮ್ಮತ್ತಿಂದದ, ಇಷ್ಟು ಕಿಮ್ಮತ್ತಿಂದ ನಿನಗೆ ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ನೀನು ಇದನ್ನ ನನಗೆ ಕೊಟ್ಟುಬಿಡು ಅಂತ ಕೇಳ್ದ ಕೃಷ್ಣ. ಬೆರಿಕಿ ಅದಕ್ಕೆ ಹೇಳ್ಬೇಕ ಬೇಡ, ಒಂದು ಎಸ್ ಬಿ ಐಗೆ ಹೋಗು, ಕರ್ನಾಟಕ ಬ್ಯಾಂಕಿಗೆ ಹೋಗು, ಒಂದು ಲಾಕರ್ ತಗೋ, ಅಲ್ಲಿಡು ಅಂತ ಹೇಳ್ಬೇಕ ಬೇಡ. ನನಗೆ ಕೊಡು ಅಂತ ಕೇಳಿದ. ಅವ ಅಂದ, ಸತ್ರಾಜಿತ ಅಂದ, ಇದು ನನಗೆ ಬಂದದ್ದು ಗಿಫ್ಟ್ ಅದ, ಇದು ನನ್ನ ಫ್ರೆಂಡ್ ಗಿಫ್ಟ್ ಕೊಟ್ಟಾನ, ಅದನ್ನ ಹಿಂಗೆಲ್ಲ ಕೊಡೋದು ಸಮ ಇರುವುದಿಲ್ಲ, ಅದಕ್ಕೆ ನಾನು ಕೊಡೋದಿಲ್ಲ ಅಂತಂದ. ನಿನ್ನ ಹಣೆ ಬರ ಅದದ್ದು ಅನುಭವಿಸು ಅಂತಂದ ಅವ. ಕೃಷ್ಣ ತಲೆ ಕೆಡಿಸ್ಕೊಳ್ಳಿಲ್ಲ, ಹೋದ. ಎರಡೇ ದಿವಸಕ್ಕೆ ಆ ಮಣಿ ಕಾಣ್ಲಾರ್ದಂಗ ಆಯ್ತು. ಯಾವಾಗ ಆ ಮಣಿ ಕಾಣ್ಲಾರ್ದಂಗ ಆಯ್ತು ಅವಾಗ ಸ್ವಲ್ಪ ಕೂತ, ಯಾರ್ಯಾರು ಬಂದು ಹೋಗ್ಯಾರ, ಏನೇನಾಗ್ಯದ, ಈಗ ಈಗ ನಂಗೆ ಸಿ ಸಿ ಕ್ಯಾಮ್ರಾ ಇಲ್ಲ ಏನಿಲ್ಲ, ಯಾರ್ಯಾರು ಬಂದು ಹೋಗ್ಯಾರ ಕೇಳ್ಯಾರ ಅಂತಂದು ಕೃಷ್ಣ ಬಂದಿದ್ದ, ಅವ ಕೇಳಿದ. ಅವ ಕೇಳಿದಾಗ ನಾನು ಕೊಟ್ಟಿಲ್ಲ ಅಂತಂದ ಕೂಡಲೇ ಕಳುವು ಮಾಡು ಚಟನ ಅದ, ಒಂದು ಫೇಮಸ್ ಅದ, ಬೆಣ್ಣಿ ಕಳ್ತನ ಮಾಡ್ತಿದ್ದ, ಇದನ್ನ ಮಾಡ್ತಿದ್ದ. ಹಿಂಗಾಗಿ ಅದೇ ಹವ್ಯಾಸದಿಂದ ಸ್ಯಮಂತಕ ಮಣಿಯನ್ನು ಅವನೇ ಹೆಗರಿಶಾನ ಅಂತ ಅವನು ಮಾಡದೇ ಇದ್ದರೂ ಕೂಡ ಕೃಷ್ಣನ ಮೇಲೆ ಅಪವಾದವನ್ನ ಹಾಕಿ ಕೃಷ್ಣನೇ ಕಳ್ಳ ಅಂತಂದ್ರು. ಕೃಷ್ಣಗೆ ಏನೂ ಫರಕ್ ಬೀಳಲಿಲ್ಲ. ಆದರೆ ಕಳ್ಳ ಕೃಷ್ಣ ಅಂತ ಸಣ್ಣವಿದ್ದಾಗ ಹೇಳಿಸ್ಕೊಳ್ಳೋದು ಬೇರೆ, ದೊಡ್ಡವಾದಾಗ ಹೇಳಿಕತ್ರು ಅಂತ ಹೇಳಂತಂದ್ರೆ ಅದು ಬೇರೆ. ಅದಕ್ಕೆ ಈ ಮಿಥ್ಯಾಪವಾದವನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಸತ್ರಾಜಿತನ ಹತ್ರ ಹೋಗ್ತಾನೆ. ಸತ್ರಾಜಿತನ ಕೇಳ್ದ, ಯಾಕೆ ಏನಾತು? ಇಲ್ಲ, ನೀ ಖರೆ ಹೇಳು, ನನ್ನ ಸ್ಯಮಂತಕಮಣಿಯನ್ನ ಕದ್ದುಕೊಂಡು ಹೋಗಿ ಹೋದಿಲ್ಲ. ಛೇ, ನಾ ಯಾಕೆ ಕದ್ದುಕೊಂಡು ಹೋಗ್ಲಿಯೋ, ನನ್ನ ಕಡೆ ಬೇಕಾದಷ್ಟು ಮಣಿಗಳವ. ಮತ್ತೆ ಎರಡು ದಿವಸ ಮೊದಲು ನೀನೇ ಕೇಳಿ, ನೀ ಕೇಳಿ ಎರಡು ದಿವ್ಸಕ್ಕೆ ಅದು ಕಾಣವಲ್ದು ಅಂತೇಳಿ ಅಂತಂದ್ರೆ ಇದು ಅಭ್ಯಾಸ ಅಲ್ಲೇನ್ರಿ ಇದು? ಯಾರು ಕೇಳಿ ಹೋಗ್ಯಾರ ಅವ್ರ ಕಡೆನೇ ಕದ್ಕೊಂಡು ಹೋಗ್ಯಾರ ಅಂತ. ಯಾಕಂತಂದ್ರೆ ಅಪವಾದ ಹಾಕಬೇಕಾದಾಗ ಪ್ರೂಫ್ ಬೇಕಾಗಿಲ್ರಿ, ಶಿಕ್ಷಾ ಕೊಡಬೇಕಾದಾಗ ಪ್ರೂಫ್ ಬೇಕು. ದಾರಿ ಒಳಗೆ ಹೋಗೋ ಬೇಕಾದಂಗೆ ಅನ್ಬೋದು. ಅಪವಾದ ಬಂತು. ಕೃಷ್ಣ ಅಂದ, ಸ್ವಲ್ಪ ನಾ ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತೀನಿ ತಡಿ, ನಿನಗೆ ತೋರಿಸ್ಕೊಡ್ತೀನಿ, ನನ್ನ ಜೊತೆಗೆ ನಡಿ ಅಂತ ಹೇಳಿ ಅಂತಂದ. ಒಂದಿಬ್ರಿಗೆ ಕೇಳಿದ, ಮಣಿ ನೋಡಿರೇನು ಅಂತ. ಹಾ, ನಾವು ನೋಡೀವಿ ಅಂತಂದ್ರೆ. ಎಲ್ಲಾಗಿ ಯಾರೋ ಒಬ್ರು ಕೊಳ್ಳಾಗ ಹಾಕ್ಕೊಂಡು ಕಾಡಿನ ಕಡೆಗೆ ಅದನ್ನು ಹೊಂಟಿ ತಗೊಂಡು ಹೊಂಟಿದ್ರು. ಯಾರು ಅಂತ ಹೇಳಂತಂದ್ರೆ ಈ ಸತ್ರಾಜಿತನ ತಮ್ಮ ಪ್ರಸೇನ ಅಂತ. ಪ್ರಸೇನ ಇವನು ಕಾಡಿಗೆ ಬೇಟೆಯಾಡ್ಲಿಕ್ಕೆ ಹೋಗೋ ಮುಂದಾಗ ಶಿಸ್ತಾಗಿ ಟಿಪ್ ಟಾಪ್ ಆಗಿ ತಯಾರಾಗ್ಲಿಕ್ಕತ್ತಿದ್ದ. ಅವಾಗ ಇದು ಮಣಿ ಕಾಣ್ತು, ಈ ಮಣಿ ಹಾಕ್ಕೊಂಡು ಹೋದ್ರೆ ಚಲೋ ಇರ್ತದ ಅಂತ ಹೇಳಿ ತಿಳ್ಕೊಂಡು ಆ ಮಣಿಯನ್ನ ತನ್ನ ಕೊಳ್ಳಾಗ ಹಾಕ್ಕೊಂಡು ಬೇಟೆಯಾಡ್ಲಿಕ್ಕೆ ಹೋದ. ಯಾವಾಗ ಅದು ಬೇಟೆಯಾಡ್ಲಿಕ್ಕೆ ಅಂತ ಹೋದನು, ಅವಾಗ ಒಂದು ಸಿಂಹ ಈ ಪ್ರಸೇನನನ್ನ ನೋಡ್ತು. ಸಿಂಹ ಪ್ರಸೇನನನ್ನ ಕೊಂದು ಆ ಮಣಿಯನ್ನ ತನ್ನ ಜೊತೆಗೆ ತಗೊಂಡು ಹೋಗ್ತದೆ.
ಈ ನೋಡು, ಅಲ್ಲಿ ಕುದುರೆ ಸತ್ತು ಬಿದ್ದಿತ್ತು, ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಪ್ರಸೇನ ಸತ್ತು ಬಿದ್ದಿದ್ದ. ಸತ್ರಾಜಿತನಿಗೆ ತೋರಿಸಿದ, ನೋಡಿಲ್ಲ ನಾ ಕದ್ದಿನ ಅಂತ ಹೇಳಿದಿ, ಇಲ್ಲೇ ಬಿದ್ದದ್ ನೋಡಿಲ್ಲ ಬಾಡಿ ಅಂತ ಅಂದ್ಕೊಳ್ಳಿ. ಅವ ಅಂದ, ನೀನ ಅವನು ಕೊಂದಿ ಅಂತಂದ, ನೀನ ಅವನು ಕೊಂದಿ, ನೀನ ಇಲ್ಲಿಂದ ಎಗರಿಸ್ಕೊಂಡು ಹೋಗಿ. ಕನ್ಕ್ಲೂಷನಿಗೆ ಬರಬೇಡ, ಈಗಿನ್ನೂ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗ್ಯದ. ನಿನ್ನ ತಮ್ಮ ಸತ್ತು ಬಿದ್ದಾಗ ಅಲ್ಲಿಂದ ಮುಂದೆ ಸಿಂಹದ ಪಾದ ಚಿಹ್ನೆಗಳಿವೆ, ಅದು ಎಲ್ಲಿ ಹೋಗ್ಯದ ನೋಡ್ಕೊಳ್ಳೋಣ ಅಂತೇಳಿ ಅದನ್ನು ಬೆನ್ನ ಎತ್ಕೊಂಡು ಹೋದ. ಇನ್ನೊಂದು ಸ್ವಲ್ಪ ಮುಂದೆ ಹೋದಾಗ ಆ ಸಿಂಹನೂ ಅಲ್ಲಿ ಬಿದ್ದಿತ್ತು, ಸತ್ತು ಬಿದ್ದಿತ್ತು. ಅದಕ್ಕವ ಅಂದ, ಸಿಂಹನ ಕೊಂದಿ ನೀನು ಅಂತಂದ. ಇನ್ನು ಸತ್ತವ್ರನ್ನೆಲ್ಲ ನಾನ ಕೊಂದೀನಿ ಅಂತೇಳಿ ಅಂತಂದ್ರೆ ಹೆಂಗ? ಇಲ್ಲಿಂದ ಮುಂದೆ ಕರಡಿಯ ಹೆಜ್ಜೆಗಳು ಮೂಡ್ಯಾವ, ಅದು ಎಲ್ಲಿ ಹೋಗ್ಯದ ನೋಡೋಣ ಬಾ ಅಂತ ಹೇಳಿ ಅಂತಂದ್ರು. ಆ ಕರಡಿ ಹೆಜ್ಜೆಯನ್ನ ಬೆನ್ನೆತ್ಕೊಂಡು ಹೋದಾಗ ಆ ಕರಡಿಯ ಹೆಜ್ಜೆಗಳು ಒಂದು ಗುಹೆಯೊಳಗೆ ಹೋಗಿತ್ತು. ಅದು ಜಾಂಬುವಂತ ಗುಹಾ. ಆ ಗುಹಾದ ಒಳಗಡೆಯಿಂದ ಒಂದು ಶ್ಲೋಕ ಕೇಳಿ ಬರ್ತಾ ಇತ್ತು. ಸಿಂಹ ಪ್ರಸೇನಮವಧಿ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋಧಿ ತವ ಏಷ ಸ್ಯಮಂತಕಃ. ಶ್ಲೋಕದ ಅರ್ಥ ಏನಾಗಿತ್ತು? ಪ್ರಸೇನನನ್ನ ಸಿಂಹ ಕೊಲ್ತು, ಜಾಂಬುವಂತನಿಂದ ಸಿಂಹ ಕೊಲ್ಲಲ್ಪಡ್ತು, ಸಿಂಹನನ್ನ ಕೊಂದು ಜಾಂಬುವಂತ ಈ ಮಣಿಯನ್ನ ತಂದು ನಿನ್ನ ತೊಟ್ಟಲಿಗೆ ಕಟ್ಟಿದ್ದಾನೆ, ಅಳಬೇಡ ಕೂಸೆ, ಇದು ಇನ್ನು ಮುಂದೆ ನಿನ್ನ ಮಣಿ. ಸಿಂಹ ಪ್ರಸೇನಮವಧಿ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋಧಿ ತವ ಏಷ ಸ್ಯಮಂತಕಃ. ಚೌತಿ ಚಂದ್ರನ ದರ್ಶನವನ್ನ ಮಾಡಿದ್ದರ ಪಾಪ ಪರಿಹಾರ ಆಗಲಿಕ್ಕೆ ಈ ಶ್ಲೋಕವನ್ನ ಹೇಳಬೇಕಂತೆ. ಅದಕ್ಕೆ ಎಲ್ಲರ ಕಡೆಯಿಂದನೂ ಈ ಶ್ಲೋಕ ಹೇಳಿಸ್ತೇನೆ, ಎಲ್ಲರೂ ನಿಧಾನವಾಗಿ ಈ ಶ್ಲೋಕವನ್ನ ಹೇಳಿ. ಸಿಂಹ ಪ್ರಸೇನಮವಧಿ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋಧಿ ತವ ಏಷ ಸ್ಯಮಂತಕಃ. ಸಿಂಹ ಪ್ರಸೇನಮವಧಿ ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋಧಿ ತವ ಏಷ ಸ್ಯಮಂತಕಃ. ಸಿಂಹ ಪ್ರಸೇನಮವಧಿ.
ಸಿಂಹೋ ಜಾಂಬವತಾ ಹತಃ ಸುಕುಮಾರಕಮಾರೋಧಿ ತವ ಏಷ ಸ್ಯಮಂತಕಃ. ಈ ಶ್ಲೋಕವನ್ನ ಯಾರು ಹೇಳ್ತಾರೋ ಅವರು ಚೌತಿ ಚಂದ್ರನ ದರ್ಶನ ಮಾಡಿದ ಪಾಪ ಪರಿಹಾರ ಆಗ್ತದಂತೆ. ಅದಕ್ಕೆ ನೋಡಿದ ಸತ್ರಾಜಿತನ ಮಾರಿಯನ್ನು ನೋಡಿದ, ಸತ್ರಾಜಿತ ಗಲಗಲ ಬಡ್ಕೊಂಡ, ತಪ್ಪಾತ ಕೃಷ್ಣ, ನಿನ್ನ ಮೇಲೆ ಅಪವಾದ ಹಾಕಿದೆ, ಅಪವಾದ ಹಾಕಿದೆ, ಈಗ ಮಣಿ ಸಿಕ್ತೋ ಇಲ್ಲೋ ಅಂತಂದ. ಇನ್ನೂ ಎಲ್ಲಿ ಕೈಗೆ ಬಂದಿಲ್ಲ ಅಂತಂದ. ನಿನ್ನ ಜೊತೆಗೆ ನಾನು ಬರ್ತೀನಿ, ಗುಹಾದೊಳಗೆ ಕರ್ಕೊಂಡು ಹೋಗು ಅಂತಂದ. ಗುಹಾದೊಳಗೆ ನೀನೇನು ಬರೋ ಕಾರಣ ಇಲ್ಲ, ನಾನು ಹೋಗಿ ಆ ಮಣಿಯನ್ನು ತಂದು ಕೊಡ್ತೀನಿ ಅಂತಂದ. ಜಾಂಬುವಂತನ ಜೊತೆಗೆ ಬರೋಬ್ಬರಿ ಇಪ್ಪತ್ತೊಂದು ದಿನಗಳವರೆಗೆ, ಏಳು ದಿನ ಅಂತ ಒಂದು ಕಡೆಗೆ, ಇಪ್ಪತ್ತೇಳು ದಿನ ಅಂತ ಒಂದು ಕಡೆಗೆ ಕೃಷ್ಣ ಯುದ್ಧ ಮಾಡ್ತಾನೆ. ಯಾರು ಇವನು ಜಾಂಬುವಂತ? ಇವನ ಕಥೆಯನ್ನು ನಾವು ರಾಮಾಯಣದಲ್ಲಿ ಕೇಳ್ತೇವೆ, ಕೃಷ್ಣಾವತಾರದಲ್ಲಿ ಜಾಂಬುವಂತನ ಕಥೆಯನ್ನು ಕೇಳೋದಿಲ್ಲ. ಹಾಗಾದ್ರೆ ರಾಮಾಯಣದಲ್ಲಿದ್ದ ಜಾಂಬುವಂತನೇ ಇವನು ಅಥವಾ ಇವನು ಬ್ಯಾರೇನು ಅಂತಂದ್ರೆ, ರಾಮಾಯಣದ ಜಾಂಬುವಂತನೇ ಕೃಷ್ಣಾವತಾರದವರೆಗೂ ಇದ್ದ. ರಾಮಾವತಾರ ಸಮಾಪನ ಮಾಡುವಾಗ ರಾಮ ಎಲ್ಲರಿಗೂ ಹೇಳ್ತಾನೆ, ಯಾರ್ಯಾರು ಮೋಕ್ಷಕ್ಕೆ ಹೋಗ್ಬೇಕಂತೇಳಿ ಅಂತೀರಿ, ಎಲ್ಲರೂ ವಿಮಾನವನ್ನ ಹತ್ರಿ. ಸಮಾಯಾತ ಸಮಾಯಾತ ಏ ಏ ಮೋಕ್ಷ ಪದೇಚ್ಛವಾಹ. ಎಲ್ಲರೂ, ರಾಮಾಯಣ ಹೇಳ್ತದೆ, ಒಂದು ಹುಲ್ಲು ಕಡ್ಡಿ ಮೊದಲು ಮಾಡಿಕೊಂಡು ಎಲ್ಲರೂ ಮಾತಾಡಬೇಡ್ರಿ, ಒಂದು ಹುಲ್ಲು ಕಡ್ಡಿ ಮೊದಲು ಮಾಡಿಕೊಂಡು ಎಲ್ಲರೂ ವಿಮಾನವನ್ನ ಏರಿದ್ರಂತೆ. ಆದರೆ ಜಾಂಬುವಂತ ಮಾತ್ರ ವಿಮಾನವನ್ನ ಏರ್ಲಿಲ್ಲ. ರಾಮ ಕೇಳಿದ, ಯಾಕ ಜಾಂಬುವಂತ ನಿನಗೆ ಮೋಕ್ಷ ಬ್ಯಾಡೇನು ಅಂತ ಕೇಳಿದರೆ ಜಾಂಬುವಂತ ಹೇಳಿದ, ಇಲ್ಲ, ನನ್ನ ಮಗಳನ್ನ ನಿನಗೆ ಕೊಟ್ಟು ಲಗ್ನ ಮಾಡಬೇಕಾಗ್ಯದ, ನನ್ನ ಹಳೆಯ ಆಗಬೇಕಾಗ್ಯದ ನೀನು, ಹಾಗೆ ಈ ಅವತಾರದೊಳಗಂತೂ ಸಾಧ್ಯ ಇಲ್ಲ, ಹಾಗಾದ್ರೆ ಮುಂದಿನ ಅವತಾರ ತನಕ ನಾನು ಕಾಯ್ತೀನಿ ಅಂತಂದ ಜಾಂಬುವಂತ. ಅದೇ ರಾಮನೇ ಕೃಷ್ಣನಾಗಿ ಅವತಾರವನ್ನ ಮಾಡಿದ. ಅದೇ ಜಾಂಬುವಂತ ಕೃಷ್ಣನ ಸಲುವಾಗಿ ಕಾದು ಯುದ್ಧವನ್ನ ಮಾಡಿದ. ಇವನು ಯುಗದ ಭೇದವಾದದ್ದರಿಂದ ದ್ವಾಪರ ಯುಗ, ಕಲಿಯುಗ, ಯುಗದ ಭೇದ, ಕೃತ, ತ್ರೇತ, ದ್ವಾಪರ, ಕಲಿ, ಇಷ್ಟು ಯುಗಗಳು ವ್ಯತ್ಯಾಸ ಆದದ್ದರಿಂದ ರಾಮನೇ ಕೃಷ್ಣನಾಗಿ ಬಂದಾನ ಅಂತನ್ನೋದು ಮೊದಲು ಗೊತ್ತಾಗ್ಲಿಲ್ಲ. ಕಡೀಕ್ ಒಂದು ಸಲ ಕೃಷ್ಣ ಜೋರಾಗಿ ಬೆನ್ನಾಗ ಹೊಡಿತಾನೆ ಜಾಂಬುವಂತನಿಗೆ. ಆಗ ಹಿಂಗ ಹೊಡೆಯೋದು ಅಂತಂದ್ರೆ ರಾಮನೇ, ಆ ರಾಮನೇ ಕೃಷ್ಣನಾಗಿ ಬಂದಿದ್ದಾನೆ ಅಂತ ತಿಳಿದು ಜಾಂಬುವಂತ ತನ್ನ ಮಗಳಾದಂತಹ ಜಾಂಬವತಿ ಜಾಂಬವತಿಯನ್ನು ಕನ್ಯಾಮಣಿಯನ್ನು ಕೊಟ್ಟ, ಸ್ಯಮಂತಕ ಮಣಿಯನ್ನು ಕೊಟ್ಟ. ಎರಡೂ ಮಣಿಯನ್ನು ತಗೊಂಡು ಜಾಂಬುವಂತ ಗುಹೆಯಿಂದ ಹೊರಗೆ ಬಂದ. ಸತ್ರಾಜಿತನಿಗೆ ಸ್ಯಮಂತಕ ಮಣಿಯನ್ನು ಒಪ್ಸಿದ. ಪ್ರಾಯಶ್ಚಿತ್ತ ಮಾಡ್ಕೋಬೇಕಲ್ಲ ಈಗ. ಯಾರೋ ಸಾಮಾನ್ಯರಾದವರ ಮೇಲೆ ಅಪವಾದ ಹಾಕಿದ್ದಲ್ಲ ಇದು. ರಾಹುಲ್ ಗಾಂಧಿ ನರೇಂದ್ರ ಮೋದಿಗೆ ಬೈದಂಗ, ನರೇಂದ್ರ ಮೋದಿ ಮಲ್ಲಿಕಾರ್ಜುನ್ ಖರ್ಗೆಗೆ ಬೈದಂಗ ಅಲ್ಲ ಇದು. ಹದಿನಾಲ್ಕು ಲೋಕಗಳ ಒಡೆಯ, ಸಾಕ್ಷಾತ್ ಬ್ರಹ್ಮ, ಸಾಕ್ಷಾತ್ ಜಗತ್ಪಿತ, ಅವನಿಗೆ ಕಳ್ಳ ಅಂತಂದ್ಬಿಟ್ನಲ್ಲ, ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಹೆಂಗೆ ಪರಿಹಾರ ಮಾಡ್ಕೊಳ್ಬೇಕು? ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಇರಬೇಕು. ಎಷ್ಟೋ ದೊಡ್ಡ ಪಾಪ ಮಾಡಿ ಸಣ್ಣ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ ನಡೆಯೋದಿಲ್ಲ. ದೊಡ್ಡ ಪ್ರಾಯಶ್ಚಿತ್ತ, ದೊಡ್ಡ ಪಾಪಕ್ಕೆ ದೊಡ್ಡ ಪ್ರಾಯಶ್ಚಿತ್ತನೇ ಮಾಡ್ಕೊಳ್ಬೇಕು. ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿಕ್ಕೆ ಅಂತ ತನ್ನ ಮಗಳಾದಂತಹ ಸತ್ಯಭಾಮೆಯನ್ನ ಕೃಷ್ಣನಿಗೆ ಕೊಟ್ಟು ವಿವಾಹ ಮಾಡಿ ಕೊಡ್ತಾನೆ. ಯಾಕಂತಂದ್ರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂತಂದ್ರೆ ಕನ್ಯಾದಾನ. ಕನ್ಯಾದಾನ ಶ್ರೇಷ್ಠವಾದಂತಹ ವ್ಯಕ್ತಿಗೆ ಮಾಡೋಣದರಿಂದ ಕುಲಗಳು ಇಪ್ಪತ್ತೈದು ತಲೆಮಾರುಗಳು ಉದ್ಧಾರ ಆಗ್ತಾವಂತೆ. ಅದಕ್ಕೆ ಕೃಷ್ಣ ಸ್ವೀಕಾರ ಮಾಡಬೇಕು ನನ್ನ ಮಗಳನ್ನ ಅಂತೇಳಿ ಅಂತಂದ್ರೆ ಓಕೆ ಅಂತೇಳಿ ಅಂತಂದ. ನೋಡ್ರಿ ಹೆಂಗೆ ಕೃಷ್ಣ ಗುಹಾದೊಳಗೆ ಒಬ್ಬಾಕಿನ ಮಾಡ್ಕೊಂಡ್ ಬಂದಾನ, ಗುಹಾದ ಹೊರಗೆ ಬಂದ ಕೂಡಲೇ ಇನ್ನೊಬ್ಬರನ್ನ ಕೊಟ್ಕೊಳ್ಳೆ ಎಸ್ ಅಂತೇಳಿ ಅಂತಂದ. ಹಿಂಗ ಎಸ್ ಅನ್ಕೋತ ಅನ್ಕೋತ ಎಷ್ಟು ಲಗ್ನ ಮಾಡ್ಕೊಂಡ ಗೊತ್ತನ್ರಿ ಕೃಷ್ಣ? ಹದಿನಾರು ಸಾವಿರದ ಒಂದು ನೂರ ಎಂಟು ಲಗ್ನ ಮಾಡ್ಕೊಂಡ. ಅದ್ರೊಳಗೆ ಎಂಟು ಲಗ್ನವನ್ನ ಹಿಂಗ ಬಿಡಿ ಬಿಡಿಯಾಗಿ ಒಂದೊಂದು ಅಕೇಶನ್ದೊಳಗೆ ಲಗ್ನ ಮಾಡ್ಕೊಂಡ ಕೃಷ್ಣ. ರುಕ್ಮಿಣಿ, ಸತ್ಯಭಾಮ, ಮಿತ್ರವಿಂದ, ಭದ್ರ, ನೀಲ, ಕಾಳಿಂದಿ, ಜಾಂಬವತಿ ಇತ್ಯಾದಿಯಾಗಿ ಎಂಟು ಜನ ಪಟ್ಟದ ರಸಿಯರು. ಇನ್ನು ಹದಿನಾರು ಸಾವಿರದ ಒಂದು ನೂರು ಜನರು ಏನಿದ್ದಾರೆ ನೋಡ್ರಿ, ಇವರು ಸಾಮೂಹಿಕ ವಿವಾಹ, ಒಂದ ಪೆಂಡಾಲ್ ಹೊಡಿಸಿ ಒಂದ ಟೈಮಿನೊಳಗೆ ಒಂದ ಪುರೋಹಿತರೊಳಗೆ ಒಬ್ಬರೇ ಅಡಿಗೆಯವರು ಅಂತ ಹೇಳಿ ಮಾಡಿಕೊಂಡು ಹದಿನಾರು ಸಾವಿರದ ಒಂದು ನೂರು ಜನರನ್ನ ಅಲ್ಲಿ ವಿವಾಹ ಮಾಡಿಕೊಂಡ. ಹೀಗೆ ಕೃಷ್ಣ ತನಗೆ ಬಂದ ಅಪವಾದವನ್ನ ಈ ರೀತಿಯಾಗಿ ಪರಿಹಾರ ಮಾಡಿಕೊಂಡು ಸತ್ರಾಜಿತನ ಕಡೆಯಿಂದ ಕನ್ಯಾದಾನವನ್ನ ಸ್ವೀಕಾರ ಮಾಡಿ ಜಾಂಬುವಂತನ ಕಡೆಗೆ ಕನ್ಯಾಮಣಿ ಹಾಗೂ ಸ್ಯಮಂತಕಮಣಿ ಎರಡನ್ನೂ ಸ್ವೀಕಾರ ಮಾಡಿದ ಕಥೆಯನ್ನ ಇವತ್ತಿನ ದಿವಸ ಅಂದರೆ ಭಾದ್ರಪದ ಶುದ್ಧ ಚೌತಿಯ ದಿವಸ ಶ್ರವಣ ಮಾಡೋಣದರಿಂದ ವಿಘ್ನೇಶನ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತೇವೆ. ಅದರ ಅಂತರ್ಯಾಮಿಯಾದಂತಹ ವಿಶ್ವಂಭರ ನಾಮಕನಾದ ಭಗವಂತ ವಿಘ್ನವನ್ನ ಪರಿಹಾರ. ಅದಕ್ಕೆ ಗಣಪತಿ ಅಂತ ಅವನಿಗೆ ಹೆಸರು, ಗಣೇಶ ಅಂತ ಹೆಸರು, ವಿಘ್ನೇಶ ಅಂತ ಹೆಸರು. ವಿಘ್ನೇಶ ಅಂತ ಹೆಸರು ಬಂದದ್ದು ಅದನ್ನು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ಬೇಕು? ಈಗ ಗುಳಿಗೆ ಅಂಗಡಿಗೆ ಹೋಗಿ ತಲೆನೋವಿಂದ ಒಂದು ಗುಳಿಗೆ ಕೊಡ್ರಿ ಅಂತ ಕೇಳ್ತೇವೆ. ತಲೆನೋವಿಗೆ ಒಂದು ಗುಳಿಗೆ ಕೊಡ್ರಿ, ತಲೆನೋವಿನ ಒಂದು ಗುಳಿಗೆ ಕೊಡ್ರಿ ಅಂದ್ರೆ ನನಗೆ ತಲೆನೋವು ಬಂದದ, ಅದನ್ನು ಪರಿಹಾರ ಮಾಡುವಂತಹ ಒಂದು ಗುಳಿಗೆ ಅಂತೇಳಿ ಅರ್ಥ. ಹಾಗೆ ವಿಘ್ನೇಶ ಅಂತೇಳಿ ಅಂತಂದ್ರೆ ವಿಘ್ನವನ್ನ ಪರಿಹಾರ ಮಾಡುವಂತಹ ಈಶ. ಗಣೇಶ ಅಂತ ಹೇಳಂತಂದ್ರೆ ನಮ್ಮ ಕರ್ಮಾನುಸಾರವಾಗಿ ಒಳ್ಳೆಯ ಕೆಲಸಗಳಿಗೆ ವಿಘ್ನಗಳ ಬಹಳ, ಕೆಟ್ಟ ಕೆಲಸಗಳಿಗೆ ವಿಘ್ನೇಶ ದೂರ ಕೂತ್ಬಿಟ್ಟಿರ್ತಾನೆ. ಉಲ್ಟಾ ಆಗ್ಬೇಕು ಆ್ಯಕ್ಚುಲಿ. ಶ್ರೇಯಾಂಸಿ ಬಹು ವಿಘ್ನಾನಿ, ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಹೋದಾಗ ವಿಘ್ನಗಳು ಬರದೇ ಇರುವ ಹಂಗೂ ಗಣಪತಿ ಅನುಗ್ರಹ ಮಾಡಬೇಕು. ಕೆಟ್ಟ ಕೆಲಸ ಮಾಡಬೇಕಾದಾಗ ವಿಘ್ನಗಳು ಬರುವ ಹಾಗೇನು ಗಣೇಶ ನಮಗೆ ಅನುಗ್ರಹ ಮಾಡಬೇಕು. ಅಂತಹ ಗಣೇಶ, ಲಂಬೋದರ, ಗಜಾನನ, ವಕ್ರತುಂಡ ಇವನ ಪೂಜೆಯನ್ನ ಯಾವುದೇ ಪೂಜೆ ಇದ್ದರೂ ಮೊದಲು ಅವನ ಪೂಜೆಯನ್ನ ಮಾಡೇನೆ ಮುಂದೆ ಪೂಜೆಯನ್ನ ಮಾಡಬೇಕು. ಇಂತಹ ಗಣೇಶನ ಅನುಗ್ರಹ, ಅವನ ಅಂತರ್ಯಾಮಿಯಾದಂತಹ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ವಿಶ್ವಮೂರ್ತಿ ವಿಶ್ವಂಭರನ ಅನುಗ್ರಹ ಎಲ್ಲರಿಗೂ ಆಗಲಿ. ಯಾರೂ ಚೌತಿ ಚಂದ್ರನನ್ನು ನೋಡಬೇಡ್ರಿ, ನೋಡಿದ್ರಿ ಅಂತ ಹೇಳಿ ಅಂತಂದ್ರೆ ಈ ಶ್ಲೋಕವನ್ನು ಹೇಳಿ ಅದನ್ನು ಪರಿಹಾರವನ್ನು ಮಾಡಿಕೊಳ್ಳ್ರಿ. ಮಧ್ವೇಶಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.